Good morning everyone. ನಾನು ಆದಿತ್ಯ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ. ಇವತ್ತು ನಾನು ನಿಮಗೆ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ಪ್ರಕೃತಿ ಚಿಕಿತ್ಸೆ ಇದೊಂದು Drugless system. ನೀವು ಕೇಳ್ಬೋದು, ಡ್ರಗ್ ಯೂಸ್ ಮಾಡದೆ ಟ್ರೀಟ್ಮೆಂಟ್ ಹೇಗೆ ಸಾಧ್ಯ ಅಂತ. ಸಾಧ್ಯ ಇದೆ. ಕೆಲವೊಂದು ಎಕ್ಸಾಂಪಲ್ ಮುಖಾಂತರ ಹೇಳ್ತೀನಿ. ನಿಮ್ಗೊಂದು ಗಾಯ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ಆ ಗಾಯ ನೀವು ಏನೂ ಮಾಡದೆ ಹುಷಾರಾಗುತ್ತೆ. ಹೇಗೆ ಸಾಧ್ಯ ಇದೆಲ್ಲ? ಕೆಲವೊಮ್ಮೆ ಕೆಮ್ಮು, ಶೀತ, ನೆಗಡಿಗಳಾಗಿರ್ಬೋದು, ಇವನ್ ಯಾವ್ದಾದ್ರು ಕ್ರೋನಿಕ್ ಡಿಸೀಸ್ ಕೂಡ ಆಗಿರ್ಬೋದು. ಅದಾಗದೇ ಹೋಗಿರ್ತಕ್ಕಂಥ ಉದಾಹರಣೆಗಳು ತುಂಬ ಇದೆ. ಇದೆಲ್ಲ ಹೇಗೆ ಸಾಧ್ಯ? ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇದ್ದೇ ಇದೆ. ಆ್ಯಂಡ್ ನಮ್ಮ ಸಿಸ್ಟಮ್ ಹೇಳುತ್ತೆ, body heals itself. Body ಅದನ್ನದೇ cure ಮಾಡ್ಕೊಳ್ಳೋ ಎಲ್ಲ ಅಬಿಲಿಟಿ ಇದೆ. ನಾವು ಅದಕ್ಕೆ ಒಂದು ಪ್ರಾಪರ್ ಎನ್ವಿರಾನ್ಮೆಂಟ್ ಕೊಡಬೇಕು. ಅಂದರೆ ಈಗ ನೋಡಿ, ನಾವು ತಿಂದಿದ್ದು ಕರೆಕ್ಟಾಗಿ ಡೈಜೆಷನ್ ಆಗಿಲ್ಲ, ಅಬ್ಸಾರ್ಪ್ಷನ್ ಆಗಿಲ್ಲ, ಎಕ್ಸ್ಕ್ರೀಷನ್ ಆಗಿಲ್ಲ ಅಂತ ಅಂದಾಗ ಅದು ರೋಗಕ್ಕೆ, ಈಗ ರೋಗಾಣುಗಳು ನಮ್ಮ ದೇಹದಲ್ಲಿ ಎಂಟ್ರಿ ಆದಾಗ ಒಳ್ಳೆ ಜಾಗ ಕೊಟ್ಟಂಗಾಗುತ್ತೆ, ಏ ಬಾರಪ್ಪ ಇರು ಅಂತ ಅಂದಾಗ. ಅದನ್ನೇ ನಾವು ನಮ್ಮ ದೇಹನ ಕ್ಲೀನಾಗಿ ಇಟ್ಕೊಂಡಿದ್ರೆ, ಯಾವುದೇ ಕಲ್ಮಶ ಇಲ್ಲ ಅಂತ ಅಂದರೆ ಕೀಟಾಣುಗಳು ನಮ್ಮ ದೇಹದಲ್ಲಿ ಉಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಅದ್ರ ವಿರುದ್ಧ ಹೋರಾಡುತ್ತೆ. ಸೊ ನಮ್ಮ ದೇಹನ ಹೇಗೆ ನಾವು ಕಲ್ಮಶ ರಹಿತವಾಗಿ ಮಾಡ್ಕೊಳ್ಳೋದು, ಹೇಗೆ ನಮ್ಮ ದೇಹದಿಂದ ಟಾಕ್ಸಿನ್ಸ್ನ ಆಚೆ ತೆಗೆಯೋದು ಅಂತ ಅಂದರೆ, ಈ ಪಂಚಮಹಾಭೂತ ಯೂಸ್ ಮಾಡಿಕೊಂಡು, ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿಗಳನ್ನ ಯೂಸ್ ಮಾಡಿಕೊಂಡು, ಇದು ನಮ್ಮ ಸಿಸ್ಟಮ್. ಪಂಚಮಹಾಭೂತ ಯೂಸ್ ಮಾಡಿಕೊಂಡು, ಪಂಚಕೋಶ ಯೂಸ್ ಮಾಡಿಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಹೀಗೆ ನಮ್ಮ ಸಿಸ್ಟಮ್ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿನ ಕೊಡ್ತೀನಿ. ನಿಮ್ಮ ಆರೋಗ್ಯ ನನ್ನ ಆದ್ಯತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದ.